Hi hello friends, ನಮಸ್ತೆ. Welcome back to Shashi Gowda YouTube vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಜಾತ್ರೆ ಇರೋದ್ರಿಂದ ನಾವು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಅಂದರೆ ನಮ್ಮ ಅಜ್ಜಿ ಊರಿಗೆ. ಯಾವ ಜಾತ್ರೆ ಅಂತ ಹೇಳಿದ್ರೆ ಶ್ರೀ ಕೆಂಪಮ್ಮ ದೇವಿ ಜಾತ್ರೆ ಅಂತಲೇ ಹೇಳ್ಬೋದು. ಎಲ್ಲಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಕೊರಟಗೆರೆ ಹತ್ರ ಕೆಂಪಮ್ಮ ದೇವಿ ಅಂದರೆ. ಈಗ ನಾವು ಹೊರಟಿದ್ದೀವಿ ಊರಿಗೆ. ಊರಿಗೆ ಹೋಗೋವಾಗ ನಾನು ಸ್ಮಾಲ್ ಕ್ಲಿಪ್ಪಿಂಗ್ಸ್ನೆಲ್ಲ ನಾನು ತೊಗೊಂಡಿದ್ದೀನಿ. ಜಾತ್ರೆ ಬಂದು ಇಲ್ಲಿ ಟೂ ಡೇಸ್ ಇದೆ. ಜಾತ್ರೆ ಮಾತ್ರ ತುಂಬ ಸಖತ್ತಾಗಿತ್ತು, ಹೇಳೋಕ್ಕೆ ಆಗಲ್ಲ. ನಾನು ಈ ಥರ ಜಾತ್ರೆ ಯಾವತ್ತೂ ನೋಡೇ ಇರಲಿಲ್ಲ. ಅಂದರೆ ಸುಮ್ಮನೆ ಜಸ್ಟ್ ನಾವು ಹೋಗಿ ಬರ್ತಿದ್ರಿ, ಇಷ್ಟೊಂದು ಡೀಪಾಗೆಲ್ಲ ಯಾವತ್ತೂ ನೋಡಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನಾವು ಅಜ್ಜಿ ಊರಿಗೆ ರೀಚ್ ಆಗಿದ್ದೀರಿ. ಹಾಗೆ ಹೊರ್ ಹೋಗಿದ ತಕ್ಷಣ ನಾನು ಅತ್ತೆ ಬಸ್ಸಾರು ಮಾಡಿದರು, ಬಸ್ಸಾರನ್ನು ಊಟ ಮಾಡಿಕೊಂಡೆ. ನೆಕ್ಸ್ಟ್ ಬಂದು ಅವರು ಆರತಿಗೆಲ್ಲ ಟೊಮಟೊ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಪಾಪ ಎಲ್ಲ ಅವರೇ ಮಾಡಿಕೊಂಡ್ರು, ನಾವು ಯಾವುದೇ ಥರ ಹೆಲ್ಪು ಮಾಡಲಿಲ್ಲ ಅವ್ರಿಗೆ. ನೆಕ್ಸ್ಟ್ ಬಂದು ನಾವು ನೈಟಿಗೆ ಯಾವ ಡ್ರೆಸ್ ಹಾಕ್ಕೊಳ್ಳೋದು, ಯಾವ ಸೀರೆ ಹಾಕ್ಕೊಳ್ಳೋದು, ಬರೀ ಇದೇ ಪ್ಲ್ಯಾನಿಂಗ್ ಆಗ್ತಿತ್ತು. ಹಾಗೆ ಸ್ವಲ್ಪ ಬ್ಲೌಸು ಎಲ್ಲ ಐರನ್ ಮಾಡಿ ಸ್ಯಾರಿ ಎಲ್ಲ ಪ್ಲೀಟಿಂಗ್ ಮಾಡಿ ಇಟ್ಕೋತಾ ಇದ್ದೆ ನಾನು. ತುಂಬ ಜ ಸಖತ್ತಾಗಿದೆ ಜಾತ್ರೆ ಮಾತ್ರ. ನಾನಂತೂ ಮಸ್ತ್ ಎಂಜಾಯ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಈ ಬ್ಲಾಗ್ ನೋಡ್ತಾ ಇರೋ ನೀವು ಯಾರಾದರೂ ಕೆಂಪಮ್ಮ ದೇವಿ ಜಾತ್ರೆಗೆ ಬಂದಿದ್ದರೆ ಕಮೆಂಟ್ ಮಾಡಿ. ನಾನು ಈ ಸ್ಯಾರಿನೇ ಉಟ್ಕೊಳ್ಳೋದು, ಅದಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಇನ್ನು ನಮ್ಮ ಅತ್ತೆ ಮಗಳು ಇನ್ನೂ ಹುಡುಕ್ತಾ ಇದ್ದಾಳೆ ಯಾವ ಸ್ಯಾರಿ ಹಾಕ್ಕೊಳ್ಳಿ ಅಂತ. ಹಾಗೆ ರಾತ್ರಿ ಊಟಕ್ಕೆ ಶಾವಿಗೆ ಮತ್ತು ಕಾಯಿ ಹಾಲು ಮಾಡಿದರು. ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆ ನಾಳೆಗೆ ನಾನ್ ವೆಜ್ ಇರೋದ್ರಿಂದ ಅದಕ್ಕೆ ಏನೇನು ಬೇಕೋ ಪ್ರಿಪ್ರೇಷನ್ ಅದು ಎಲ್ಲ ನಡೀತಾ ಇದೆ. ಮನೇಲಿ ತುಂಬ ಎಲ್ಲ ಜನ ಸೇರಿಕೊಂಡ್ರೆ ಏನಾದ್ರು ಫಂಕ್ಷನ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಎಲ್ಲರ ಮನಸ್ಥಿತಿಗಳು ಒಂದೇ ಇರಬೇಕಷ್ಟೆ. ನಮ್ಮತ್ತೆ ಇವಾಗ ಅದು ಅಕ್ಕಿ ಹಿಟ್ಟಿರುತ್ತಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಶಾವಿಗೆಗೆ.
ಈಗ ಸ್ಟಾರ್ಟ್ ಶಾವಿಗೆ ಒತ್ತೋದು. ಅದೇನೋ ಹಂಗಿಟ್ಕೊಳ್ಳಿ ಹಿಂಗಿಟ್ಕೊಳ್ಳಿ ಅಂತ ಮಾತುಕತೆಗಳು ನಡೀತಿತ್ತು. ಆದರೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಅಂತ ಹೇಳ್ಬೋದು. ನಂಗೆ ಶಾವಿಗೆ ಅಂದರೆ ತುಂಬ ಫೇವ್ರೇಟೇ. ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು. ಹಾಗೆ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಆರತಿಗೂ ಏನೇನು ಬೇಕೆಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಯಾಕೆಂದರೆ ಮಿಡ್ ನೈಟ್ ಒಂದು ತ್ರೀಗೇನೋ ಹೋಗೋದು ಅನಿಸುತ್ತೆ ಮೇ ಬಿ, ಹಾಗಾಗಿ ರೆಡಿ ಮಾಡಿಟ್ವಿ. ನಾವು ಇದೆಲ್ಲ ರೆಡಿ ಮಾಡಿಟ್ಬಿಟ್ಟು ಒಂದು ಟ್ರಿಪ್ ಹೋಗಿ ಬಂದ್ವಿ ಜಾತ್ರೆಗೆ. ಅಂದರೆ ಇನ್ನು ಸ್ವಲ್ಪ ಲೇಟು, ಇನ್ನೂ ಟೈಮ್ ಇತ್ತಲ್ಲ, ಆವಾಗೆಲ್ಲ ಆರತಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಎಲ್ಲ ನಿದ್ದೆ ಆಲ್ರೆಡಿ. ನನ್ನ ಮಗ ವೀಡಿಯೋ ಅಂದರೆ ಹಿಂಗೆ ಆಡೋದು, ನನ್ನ ಮಗಳೇನು ಹಂಗೆ ಆಡಲ್ಲ. ನೋಡ್ರಿ ಹೆಂಗೆ ಆಡ್ತಾ ಇದ್ದಾನೆ ಅಂದ್ಬಿಟ್ಟು. ಹಾಗೆ ಇವಾಗ ನಾವು ಜಾತ್ರೆಗೆ ಹೊರಡ್ತಾ ಇದ್ದೀವಿ, ಒಂದು ವಿಸಿಟ್ ಎಲ್ಲ ನೋಡ್ಕೊಂಬರೋಣ ಅಂದ್ಬಿಟ್ಟು. ಆರತಿ ಎಲ್ಲ ನಾವು ಮೂರು ಗಂಟೆಗೆ ತೊಗೊಂಡು ಹೋಗ್ತೀವಿ. ಈಗ ಜಸ್ಟ್ ಒಂದು ಟ್ರಿಪ್ ಹೋಗಿ ಬರೋಣ ನೋಡಿಕೊಂಡು. ಅಂದರೆ ಇವಾಗ ಅದು ಕೊಂಡ ಇರುತ್ತಲ್ಲ, ಅದಕ್ಕೆಲ್ಲ ಬೆಂಕಿ ಅದೆಲ್ಲ ಇದು ಮಾಡ್ತಾರೆ, ಕೊಂಡ ರೆಡಿ ಮಾಡೋದಕ್ಕೆ ಅದನ್ನೆಲ್ಲ ನೋಡ್ಬೋದು ಅಂತ. ಬನ್ನಿ ನೋಡೋಣ ಹೇಗೆ ಇರುತ್ತೆ ಅಂದ್ಬಿಟ್ಟು. ನೈಟಿಗಿಂತ ಹೇಳಬೇಕು ಅಂದರೆ ಮಾರ್ನಿಂಗೇ ಹೆವಿ ಕ್ರೌಡ್ ಇತ್ತು ಅಂತ ಹೇಳ್ಬೋದು. ಅಂದರೆ ಈಗೇನು ಸ್ಟಾರ್ಟಿಂಗ್ ನಾವು ಹೋದ್ವಲ್ಲ ಒಂದ್ಸಲ ನೋಡೋಣ, ಆವಾಗ ಓಕೆ ಜನ ಒಂದು ರೇಂಜಿಗೆ. ಆಮೇಲೆ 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 ಮಿಡ್ ನೈಟಿಂದ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗೋಗ್ಬಿಟ್ರು ಅಂತಲೇ ಹೇಳಬಹುದು. ನೋಡಿ, ಆದಿಶಕ್ತಿ ಕೆಂಪಮ್ಮ ದೇವಿ ಜಾತ್ರೆ ಇದು. ಹೋಗ್ತಾ ಎಂಟ್ರೆನ್ಸು ಅದೇ ಟೆಂಪಲ್ಲು. ಜನ ಮಾತ್ರ ಸೂಪರಾಗೇ ಇದ್ರು ಬಿಡಿ. ನಾನಂತೂ ಈ ಥರ ಜಾತ್ರೆ ಇಷ್ಟು ಡೀಪಾಗಿ ನಾನು ಯಾವತ್ತೂ ನೋಡಿರಲಿಲ್ಲ. ಇದು ಫಸ್ಟು ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಚೆನ್ನಾಗಿರುತ್ತೆ ಅಂತ ನನಗೆ ಊಹೆನೂ ಸಹಿತ ಇರಲಿಲ್ಲ. ಅಷ್ಟು ಖುಷಿ ಆಯಿತು ಜಾತ್ರೆ ನನಗೆ ಈ ಸಲ.
ಇದು ಬಂದು ಕೊಂಡಕ್ಕೆ ಸೌದೆ ಎಲ್ಲ ತಂದಿರೋದು. ಇದು ಎತ್ತಿನ ಗಾಡಿಲೆಲ್ಲ ತಗೊಬಂದು ಆ ಸೌದೆ ಎಲ್ಲ ಅದ್ರಲ್ಲಿ ಹಾಕ್ತಾರೆ. ಹಾಗೆ ನೋಡಿ, ನಾನು ನನ್ನ ಅತ್ತೆ ಮಗಳು ಜಾತ್ರೆಲಿ ಓಡಾಡ್ತಾ ಇದ್ದೀವಿ. ಪರ್ಚೇಸಿಂಗ್ ಏನೂ ಮಾಡಲ್ಲ, ಜಸ್ಟ್ ನೋಡ್ಕೊಂಡು ಓಡಾಡೋದಷ್ಟೇ. ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಇಷ್ಟು ಚೆನ್ನಾಗಿ ಚಿಲ್ ಮಾಡಿದ್ದು. ಜಾತ್ರೆಗೆ ಹೋಗಿ ಚಕ್ಲಿ ತಿಂದಿರೋದು ನಾವೇ ಫಸ್ಟ್ ಅನಿಸುತ್ತೆ ಈ ಲೆವೆಲ್ಗೆಲ್ಲ. ನೆಕ್ಸ್ಟು ಇದು ಐನೂರು ಮನೆ ಹತ್ರದಿಂದ ದೇವರು ಸ್ಟಾರ್ಟ್ ಆಗುತ್ತೆ ಬರಲಿಕ್ಕೆ. ಹೆಂಗಿತ್ತು ಅಂದರೆ, ಆ ಕಡೆ ತಿರುಗಿ ಅವ್ರ ಮನೆ ಕಡೆ ತಿರುಗಿರುತ್ತೆ ದೇವ್ರು. ಒಂದೇ ಸಲ ನಮ್ಮ ಕಡೆ ನೋಡಿದ ತಕ್ಷಣ ಸಖತ್ತು ಒಂಥರ ಮೈ ರೋಮಾಂಚನ ಆಗುತ್ತೆ ಅಂತಲೇ ಹೇಳ್ಬೋದು. ದೇವ್ರು ನೋಡಿದ ತಕ್ಷಣ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ದೇವ್ರನ್ನ ತುಂಬಾ ನಂಬ್ತೀವಿ ನಾವು, ಕೆಂಪಮ್ಮ ದೇವ್ರನ್ನ ತುಂಬ ಅಂದರೆ ತುಂಬ ನಂಬ್ತೀವಿ. ಚೆನ್ನಾಗಿ ಇವ್ರದ್ದು ಇದೆಲ್ಲ ಏನು ಹೇಳ್ತಾರೆ, ಈ ಗೊಂಬೆ ಅದೆಲ್ಲ ತುಂಬ ಚೆನ್ನಾಗಿತ್ತು. ಹಿಂಗೆ ತಿರುಗಿರೋ ದೇವರು ಅಟ್ ಎ ಟೈಮ್ ನಮ್ಮ ಮುಖ ನೋಡಿದಾಗ ನಮ್ಗೆ ಹೆಂಗೆ ಅನ್ಸುತ್ತಲ್ಲ, ಸಖತ್ ಎಕ್ಸೈಟ್ಮೆಂಟ್ ಇರುತ್ತೆ ಆ ದೇವ್ರ ದರ್ಶನ ಮಾಡೋಕ್ಕೆ, ಆ ಅಲಂಕಾರ ನೋಡೋದಕ್ಕೆ. ನೋಡೋಕೆ ನಿಜ ಎರಡು ಕಣ್ಣಂತೂ ಸಾಲ್ತಿಲ್ಲ, ಅಷ್ಟು ಸಖತ್ತಾಗಿತ್ತು. ನೆಕ್ಸ್ಟ್ ಬಂದು ಬಳೆ ಹಾಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು ನಮಗೆ ಜಾತ್ರೆಯಲ್ಲಿ. ಆದರೆ ನಾವು ಬ್ಲ್ಯಾಕ್ ಬಳೆ ಹಾಕ್ಕೊಬೇಕು ಅಂತ ಏನು ಚೂಸ್ ಮಾಡಿರಲಿಲ್ಲ, ಬೇರೆ ಬಳೆನೇ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ಇಲ್ಲಿ ನೋಡೋದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅದು ನೈಟ್ ಅಲ್ವಾ, ಯಾವ್ದು ಹಾಕ್ಕೊಳ್ಳೋಣ, ಕಲರ್ ಹೆಂಗಿದೆ ಅದೇನೂ ಐಡಿಯಾನೇ ಇರಲಿಲ್ಲ. ಮತ್ತು ಬಿಡಿ, ಬ್ಲ್ಯಾಕ್ ಯಾವಾಗಲೂ ನಾವು ಯೂಸ್ ಮಾಡ್ತೀವಿ, ವೇಸ್ಟ್ ಆಗಲ್ಲ, ಅದು ಯಾವುದು ಬೇಡ, ಬ್ಲ್ಯಾಕೇ ಹಾಕಿಸ್ಕೊಳ್ಳೋಣ ಅಂದ್ಬಿಟ್ಟು ಇಬ್ಬರು ಬ್ಲ್ಯಾಕ್ ಕಲರ್ ಬಳೆನೇ ಹಾಕಿಸ್ಕೊಂಡ್ವಿ. ಈ ಥರ ಎಲ್ಲ ಜಾತ್ರೆಗಳ್ಗೆ ಹೋದಾಗ ಯಾರ್ಯಾರು ಜಾಸ್ತಿ ಶಾಪಿಂಗ್ ಮಾಡ್ತೀರಾ, ಈ ಥರ ಬಳೆ ಎಲ್ಲ ಹಾಕಿಸ್ಕೋತೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಒಂದೇ ಕೈಗೆ ನಾನು ಹಾಕಿಸ್ಕೊಂಡಿರೋದನ್ನ ಇಬ್ಬರೂ ಅಷ್ಟೇ ಸಿಮಿಲರ್, ಒಂದೊಂದು ಡಿಸೈನ್ ಒಂದೇ ಕೈಗೆ ಹಾಕಿಸ್ಕೊಂಡ್ವಿ. ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು, ಎಲ್ಲರೂ ಚೆನ್ನಾಗಿದೆ ಅಂತ ಇಷ್ಟಪಟ್ಟರು, ನಮಗೂ ತುಂಬ ಖುಷಿ ಆಯಿತು.
ಹಾಗೆ ತುಂಬ ಟೈಟಾಗಿ ಹಾಕ್ಬಿಟ್ಟಿದ್ರು ಅನಿಸುತ್ತೆ ಬಳೆಗಳು. ನಾನು ನೋಡ್ತಾ ಇದ್ದೆ, ನನಗೆ ಯಾಕೋ ತುಂಬ ಫಿಟ್ ಅನ್ನಿಸ್ತಿತ್ತು. It's okay, soap hockey remove ಮಾಡ್ಬೋದು, ಸುಮ್ಮನೆ ಅದೇ. ಹಾಗೆ ನೆಕ್ಸ್ಟು ಅಲ್ಲಿಂದ ಈ ಕಡೆ ಬಂದರೆ ಎಷ್ಟೊಂದು ಬಳೆಗಳಿದೆ. ನಾವು ಅಲ್ಲಿ ಒಬ್ಬರೇ ಒಬ್ಬರಿದ್ರು, ಅವ್ರ ಹತ್ರ ಹೋಗಿ ನಾವು ಹಾಕಿಸ್ಕೊಂಡ್ವಿ. ಆಮೇಲೆ ತುಂಬ ಈ ಕಡೆ ಎಲ್ಲ ಇತ್ತು. ಈಗ ಕೊಂಡದ ಹತ್ರ ದೇವ್ರು ಬರ್ತಾ ಇದೆ. ಕೊಂಡ ಏನಿರುತ್ತಲ್ಲ ಅದನ್ನೆಲ್ಲ ಪ್ರದಕ್ಷಿಣೆ ಹಾಕ್ತಾರೆ ಇವರು. ಪುರೋ ಇವ್ರು ಐನೋರು ಇರ್ತಾರೆ, ಅವ್ರು ಪೂಜೆ ಮಾಡೋದು ಕೊಂಡಕ್ಕೆಲ್ಲ, ಅವ್ರ ಫ್ಯಾಮಿಲಿಯವ್ರು ಅವರೆಲ್ಲನೂ ಮಾಡ್ತಾರೆ. ಇದು ಪ್ರದಕ್ಷಿಣೆ ಎಲ್ಲ ಹಾಕುತ್ತೆ ದೇವರು, ಅದಕ್ಕೆ ಇಲ್ಲಿ ನಿಂತಿದೆ ಇವಾಗ. ಎಷ್ಟು ಯಾವ ಥರ ದೇವ್ರ ಮೆರವಣಿಗೆ ಎಲ್ಲ ಹೆಂಗಿರುತ್ತೆ ಅಂದರೆ, ನಿಂತ್ಕೊಂಡು ಇನ್ನೂ ಹತ್ತು ನಿಮಿಷ ನೋಡಿದ್ರೂ ಸಾಲಲ್ಲ, ತೃಪ್ತಿ ಇರಲ್ಲ ಜನಕ್ಕೆ. ದೇವ್ರು ಹಂಗೆ ದರ್ಶನ ಕೊಡ್ತಾರೆ, ಹೇಳೋಕ್ಕಾಗಲ್ಲ. ಅದು ನೋಡಿದ್ರೆ ನಮ್ಮ ಕಣ್ಣಾರ ನಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದು ಕೊಂಡಕ್ಕೆಲ್ಲ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಾದ ಮೇಲೆ ಈ ಥರ ಬೆಂಕಿನ ಹಿಂಗೆ ಹಾಕ್ತಾರೆ. ಅದು ಬೆಳಗ್ಗೆ ಕಂಡ ಎಲ್ಲ ರೆಡಿ ಮಾಡ್ತಾರೆ, ಅದೇ ಕೊಂಡ ಆಯ್ಸ್ ಆಯ್ತಾರೆ ಅಂತಲ್ಲ ಅದಕ್ಕೆ. ನಾವು ಬಂದು ನೈಟೇ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇನ್ನು ಮಾರ್ನಿಂಗ್ ಹೊತ್ತು ಜನ ಜಾಸ್ತಿ, ಅದು ಆಗ್ದಲೇ ಇರೋ ಕತೆ ಅಂದ್ಬಿಟ್ಟು ಅದೆಲ್ಲ ಕೊಂಡ ಎಲ್ಲ ಹಾಕಿದ್ಮೇಲೆ ಅಲ್ಲಿ ನಾವು ಬಂದು ದೇವ್ರ ದರ್ಶನನೂ ಮಾಡ್ಕೊಂಡ್ವಿ. ಎಷ್ಟಿದೆ, ಒನ್ ಓ ಕ್ಲಾಕ್ ಆಗಿದೆ ಟೈಮ್. ಒನ್ ಓ ಕ್ಲಾಕಿಗೆ ನಾವು ದೇವ್ರ ದರ್ಶನ ಮಾಡ್ತಾ ಇದ್ದೀವಿ ಅಂತಲೇ ಹೇಳಬಹುದು. ಇದು ಅಷ್ಟೇ, ದೇವ್ರದ್ದು ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು ನೋಡಿ. One one thirty two o'clock one thirty ಆಯಿತು ಅಂದ್ಕೊತೀನಿ ಮನೆಗೆ ಬರೋ ಅಷ್ಟೊತ್ತಿಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for the watching my channel. Thank you so much. Bye bye.